ಶುಭ ದಿನ ವಿದ್ಯಾರ್ಥಿಗಳೇ. ಬಿ ಕಾಂ ವಿಭಾಗದ ಕನ್ನಡ ಭಾಷಾ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಪಠ್ಯಪುಸ್ತಕವಾದ ನುಡಿನೂಪುರ, ಇದರಲ್ಲಿ ಈ ಹಿಂದಿನ ತರಗತಿಯಲ್ಲಿ ನಾವು ಕೆ ಎಸ್ ನಿಸಾರ್ ಅಹಮದ್ ಎನ್ನುವಂತಹ ಲೇಖಕರು ಬರೆದಿರುವಂತಹ ಬದುಕಿನ ಇಬ್ಬದಿಗಳು ಎನ್ನುವ ಗದ್ಯ ಭಾಗದ ಕೆಲವೊಂದು ಅಂಶಗಳನ್ನು ತಿಳಿದುಕೊಂಡಿದ್ವಿ. ಮುಂದುವರೆದ ಇಂದಿನ ತರಗತಿಯಲ್ಲಿ ಇನ್ನೂ ಕೆಲವೊಂದು ಅಂಶಗಳನ್ನು ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಹಿಂದಿನ ತರಗತಿಯಲ್ಲಿ ಏನೇನನ್ನು ತಿಳಿದುಕೊಂಡ್ವಿ ಅನ್ನೋದನ್ನು ಒಮ್ಮೆ ಮೆಲುಕು ಹಾಕಿ ಬರೋಣ. ಕವಿ ಪರಿಚಯವನ್ನು ನಾವು ಮಾಡಿಕೊಂಡ್ವಿ. ಕೆ ಎಸ್ ನಿಸಾರ್ ಅವರು ಬೆಂಗಳೂರಿನ ದೇವನಹಳ್ಳಿಯಲ್ಲಿ ಜನಿಸ್ತಾರೆ. ಅವರು ಬರೆದಿರುವಂತಹ ಕೆಲವು ಕೃತಿಗಳು, ನಿತ್ಯೋತ್ಸವ ಕವಿತೆಯನ್ನು ನೆನೆಸ್ಕೊಂಡ್ವಿ. ರಾಜಕೀಯ ವಿಡಂಬನಾತ್ಮಕ ಕವಿತೆಯಾದಂತಹ ಕುರಿಗಳು ಸಾರ್ ಕುರಿಗಳು ಇದನ್ನು ಕೂಡ ತಿಳಿದುಕೊಂಡ್ವಿ. ಮುಂದುವರೆದು ಪ್ರಯೋಜನಾಪೇಕ್ಷೆ, ಮನುಷ್ಯನ ಬದುಕಿಗೆ ಎರಡು ದಡಗಳಿರ್ತವೆ. ನದಿಗೆ ಎರಡು ದಡಗಳಿರುವಂತೆ ಮನುಷ್ಯನ ಬದುಕಿಗೆ ಎರಡು ದಡಗಳಿರ್ತವೆ. ಒಂದು ಪ್ರಯೋಜನಾಪೇಕ್ಷೆ, ಇನ್ನೊಂದು ಕಲಾಸಕ್ತಿ. ಈ ಎರಡರ ನಡುವೆ ಮನುಷ್ಯನ ಬದುಕು ಸಾಗಬೇಕೇ ಹೊರತು ಬರಿಯ ವ್ಯಾವಹಾರಿಕವೇ ಮನುಷ್ಯನ ಬದುಕಾಗಬಾರದು ಅಂತ ಹೇಳ್ತಾರೆ. ಮನುಷ್ಯನ ಜೀವನವನ್ನ ಕಲೆ ಹೇಗೆ ಸಂಸ್ಕಾರಗೊಳಿಸ್ತದೆ? ವ್ಯಾವಹಾರಿಕವಾಗಿ ಯೋಚಿಸುವಂತಹ ಮನುಷ್ಯ ಹಿರಿಯರಿಗೆ, ವೃದ್ಧರಿಗೆ, ಗುರುಗಳಿಗೆ ಅಥವಾ ಬಂಧು ಬಾಂಧವರಿಗೆ, ಸಮಾಜದ ಯಾರಿಗೇ ಆಗಿರಬಹುದು, ಯಾರೊಡನೆ ಹೇಗೆ ಮಾತನಾಡಬೇಕು, ಹೇಗೆ ವ್ಯವಹರಿಸಬೇಕು ಎನ್ನುವುದನ್ನು ಕಲೆ ತಿಳಿಸಿಕೊಡ್ತದೆ. ತನ್ಮೂಲಕ ಮನುಷ್ಯ ಜೀವವನ್ನು ಕಲೆ ಸಂಸ್ಕಾರಗೊಳಿಸ್ತದೆ ಅನ್ನೋದನ್ನು ಲೇಖಕರು ಹೇಳ್ತಾರೆ. ನಮ್ಮ ನಿತ್ಯ ಜೀವನೋಪಯೋಗಿ ವಸ್ತುಗಳು, ನಾವು ನಿತ್ಯದಲ್ಲಿ ಬಳಸುವಂತಹ ವಸ್ತುಗಳು, ಇವು ಬದುಕಿನ ಅಸ್ತಿತ್ವಕ್ಕೆ ಅನಿವಾರ್ಯ ಎನ್ನುವಂತಹ ಸಂದರ್ಭ ಇಂದು ಸೃಷ್ಟಿಯಾಗಿದೆ. ಅವುಗಳ ಮೇಲೆ ಕಲೆಯ ಪ್ರಭಾವ ಹೇಗಿದೆ? ಪ್ರತಿಯೊಂದು ವಸ್ತುವಿನಲ್ಲೂ ನಾವು ಏನೇ ಹೊಸ ಆವಿಷ್ಕಾರ ಮಾಡಿದ್ರೂ ಕೂಡ ಆ ಎಲ್ಲ ಆವಿಷ್ಕಾರದಲ್ಲಿ, ಸಂಶೋಧನೆಯಲ್ಲಿ ಕಲೆಯ ಪಾತ್ರ ಇದ್ದೇ ಇರ್ತದೆ ಎನ್ನುವುದು ಲೇಖಕರ ಅಭಿಪ್ರಾಯ. ನಾವು ಬಳಸುವಂತಹ ನಿತ್ಯ ಜೀವನ ಉಪಯೋಗಿ ವಸ್ತುಗಳು ಅಥವಾ ಭೌತಿಕ ವಸ್ತುಗಳು ಅಂತ ಏನು ನಾವು ಕರಿತೇವೆ, ನಾವು ಸ್ಪರ್ಶಿಸಬಹುದಾದ, ಕಾಣಬಹುದಾದ ವಸ್ತುಗಳೇ ಭೌತಿಕ. ಈ ಭೌತಿಕ ವಸ್ತುಗಳು ಕಾಲಕಾಲಕ್ಕೆ ಬದಲಾದ ಬಗೆಯನ್ನು ನಮಗೆ ಲೇಖಕರು ವಿವರಿಸ್ತಾರೆ. ಹಿಂದೆ ಒಣ ಕಟ್ಟಿಗೆಗಳನ್ನು ತಿಗ್ಗಿ ತಿಕ್ಕಿ ತಿಕ್ಕಿ ನಾವು ಬೆಂಕಿ ಮತ್ತು ಬೆಳಕುಗಳನ್ನು ಉತ್ಪತ್ತಿ ಮಾಡ್ತಾ ಇದ್ವಿ. ಆದರೆ ಇಂದು ಸ್ವಿಚ್ ಒತ್ತಿದ ತಕ್ಷಣ ಬೆಳಕು ನಮಗೆ ದೊರೀತದೆ. ದೊರೆಯುತ್ತಾ ಇರೋದು ಎರಡರಿಂದಲೂ ಬೆಳಕು, ಆದರೆ ಪಡೆಯುವಂತಹ ಮಾರ್ಗ ಭಿನ್ನವಾಗಿದೆ. ಕವಿ ಲೇಖಕರು ಈ ನಿತ್ಯೋಪಯೋಗಿ ವಸ್ತುಗಳು ಮನುಷ್ಯನ ಜೀವನಕ್ಕೆ ಅಗತ್ಯವೇ ಹೊರತು ಅದೇ ಜೀವನವಲ್ಲ. ನನ್ನಲ್ಲಿ ಇಷ್ಟು ಭೌತಿಕ ವಸ್ತುಗಳಿದೆ, ಇನ್ನಷ್ಟು ಭೌತಿಕ ವಸ್ತುಗಳನ್ನು ಸಂಗ್ರಹಿಸಬೇಕು ಎನ್ನುವ ಲೋಭತನವನ್ನ ಬಿಡಬೇಕು ಮನುಷ್ಯ. ಮನುಷ್ಯ ಶೇಖರಣ ಪಿಪಾಸುವಾಗಬಾರ್ದು ಅಂತ ಲೇಖಕರು ಹೇಳ್ತಿದ್ರು. ಇಲ್ಲಿಗೆ ನಾವು ಈ ಗದ್ಯ ಭಾಗವನ್ನ ನಿಲ್ಲಿಸಿದ್ವಿ. ಈಗ ಇಂದಿನ ತರಗತಿಯಲ್ಲಿ ಮುಂದೆ ಏನು ಹೇಳ್ತಾರೆ ಲೇಖಕರು, ನಮಗೆ ಏನನ್ನ ತಿಳಿಸಿಕೊಡ್ತಾರೆ ಎನ್ನುವುದನ್ನ ಒಂದೊಂದಾಗಿ ನೋಡ್ತಾ ಬರೋಣ. ಓಕೆ, ಒಂದು ಕಾಲದಲ್ಲಿ ಈ ನಿತ್ಯ ಜೀವನೋಪಯೋಗಿ ವಸ್ತುಗಳಲ್ಲಿ ಬರುವಂತಹ ಪರಿ ಪರಿಕರೋಪಕರಣಗಳು, ಭೋಗವಿಲಾಸ ಸಾಮಗ್ರಿಗಳು, ಉದಾಹರಣೆಗೆ ನಾವು ಬಳಸ್ತಾ ಇರುವಂತಹ ಮೊಬೈಲ್ ಇರ್ಬೋದು, ನಮ್ಮ ಮನೆಗಳಲ್ಲಿರುವಂತಹ ದೂರದರ್ಶನ, fridge, washing machine, grinder, mixer, oven, ಹೀಗೆ ಎಷ್ಟು ವಾಟರ್ ಫಿಲ್ಟರ್, ಎಲ್ಲ ವಸ್ತುಗಳು ಏನಾಗಿದ್ವು ಅಂತಂದರೆ ಶ್ರೀಮಂತರ ಮನೆಗೆ ಮಾತ್ರ ಸೀಮಿತವಾಗಿದ್ವು. ಬಡವ ಇದನ್ನು ಕೊಂಡುಕೊಳ್ಳುವಷ್ಟಿರಲಿಲ್ಲ, ಅಷ್ಟು ಸುಲಭದಲ್ಲಿ ಲಭ್ಯವಾಗಿರಲಿಲ್ಲ. ಜಾಗತೀಕರಣದ ಪ್ರಭಾವದಿಂದ ಜಗತ್ತು ಯಾವಾಗ ಒಂದು ಮುಷ್ಟಿಯಲ್ಲಿ ಬಂತೋ ಆವಾಗ ಇದು ಶ್ರೀಸಾಮಾನ್ಯನಿಗೂ ಕೂಡ ಸರಳವಾಗಿ ಲಭ್ಯವಾಯಿತು. ಇದರಿಂದ ಆದ ಬದಲಾವಣೆ ಏನು ಅಂತ ಕೇಳಿದ್ರೆ, ಇವತ್ತು ಪ್ರತಿಯೊಬ್ಬ ಶ್ರೀಸಾಮಾನ್ಯ, ಯಾರು ಬಡವರು ಯಾರು ಸಿರಿವಂತರು ಇಲ್ಲ, ಪ್ರತಿಯೊಬ್ಬ ಶ್ರೀಸಾಮಾನ್ಯನ ಪ್ರತಿಯೊಬ್ಬ ಶ್ರೀಸಾಮಾನ್ಯನ ಮನೆಯಲ್ಲೂ ನಾವು ಇಂತಹ ಭೋಗವಿಲಾಸ ಸಾಮಗ್ರಿಗಳನ್ನು ನೋಡಬಹುದು. ಇದರಿಂದ ಏನಾಗಿದೆ ಅಂತ ಕೇಳಿದ್ರೆ, ಒಂದು ಕಾಲದಲ್ಲಿ ಬಡವನ ಮನಸ್ಸಿನಲ್ಲಿ ನೆಮ್ಮದಿ ಇತ್ತು, ಮನೆಯಲ್ಲಿ ನೆಮ್ಮದಿ ಇತ್ತು, ಹೊರಬಾಳ್ವೆ ಓರಣಗೊಂಡಿರಲಿಲ್ಲ. ಇವತ್ತೇನಾಗಿದೆ ಕೇಳಿದ್ರೆ ಹೊರಬಾಳ್ವೆ ಓರಣಗೊಂಡಿದೆ. ಅಂದ್ರೆ ಹೊರಗಿನಿಂದ ಬದುಕು ಹೇಗಿದೆ ಕೇಳಿದ್ರೆ, ಓ ಅವರ ಬಹಳ ಚೆನ್ನಾಗಿದ್ದಾರಪ್ಪ, ಶ್ರೀಮಂತರು, ಬಹಳ ಸಂತೋಷವಾಗಿದ್ದಾರೆ ಅಂತ ಅನ್ಕೊಳ್ತೀವಿ. ಆದ್ರೆ ಅವರ ಒಳ ನೆಮ್ಮದಿ ಅಸ್ತವ್ಯಸ್ತವಾಗಿದೆ, ಮನಸ್ಸಿನಲ್ಲಿ ನೆಮ್ಮದಿ ಇಲ್ಲ. ಮನ ಮನೆಯಲ್ಲಿ ಎಷ್ಟೇ ಐಷಾರಾಮಿ ವಸ್ತುಗಳು ಇದ್ರೂ ಕೂಡ ಮನುಷ್ಯನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಯಾಕೆ ಈ ನೆಮ್ಮದಿಯನ್ನ ಯಾಕೆ ಕಳೆದುಕೊಂಡ ಅಂತಂದ್ರೆ, ಜೀವನದ ಮಟ್ಟವನ್ನ ಮೇಲೇರಿಸಿಕೊಳ್ಳುವಂತಹ ಲಾಲಸೆ ಜಾಸ್ತಿ ಆಯಿತು ಮನುಷ್ಯನಿಗೆ. ನಾನು ಪ್ರತಿನಿತ್ಯ ಇಷ್ಟಿಷ್ಟು ಜೀವನದ ಮಟ್ಟವನ್ನ ಏರಿಸ್ಕೊಳ್ಬೇಕು, ನಾನು ಸುಲಭದಲ್ಲಿ ಸೋಲಬಾರದು ಎನ್ನುವುದಾಗಿ ಮನುಷ್ಯ ಪೈಪೋಟಿಯನ್ನ, ಪಕ್ಕದ ಮನೆಯವರೊಡನೆ ಇರಬಹುದು, ಬಂಧುಗಳೊಡನೆ ಇರಬಹುದು, ಪೈಪೋಟಿಯನ್ನು ಇಟ್ಕೊಂಡಾಗ ಏನಾಯಿತು ಅಂತಂದ್ರೆ ನೆಮ್ಮದಿ ಅಸ್ತವ್ಯಸ್ತವಾಯಿತು. ಮುಂದಿನ ಅಂಶ, ಮುಂದಿನ ಖಂಡದಲ್ಲಿ ಲೇಖಕರು ಹೀಗೆ ಹೇಳ್ತಾರೆ, ನಮಗೆ ಈ ಭೌತಿಕ ವಸ್ತುಗಳು ಏನಿವೆ ಅವು ಬಾಹ್ಯ ಅಭ್ಯುದಯಕಾರಿಯಾದ ಸಾಮಗ್ರಿಗಳು. ಅಂದ್ರೆ ಹೊರನೋಟಕ್ಕೆ ಇವನು ಇಂತಹ ಜೀವನವನ್ನ ನಡೆಸ್ತಾ ಇದ್ದಾನೆ, ಇವನು ಸಿರಿವಂತ, ಇವನು ಬಡವ ಎನ್ನುವುದನ್ನು ನಮಗೆ ತಿಳಿಸಿಕೊಡ್ತದೆ, ಎನ್ನುವುದನ್ನು ನಮಗೆ ತಿಳಿಸಿಕೊಡ್ತದೆ. ಆದ್ರೆ ಒಳಗೆ ಈ ಸಾಮಗ್ರಿಗಳು ತನ್ನಲ್ಲಿ ಕೂಡ, ತನ್ನ ಒಳಗೆ ಕೂಡ, ಸಾಮಗ್ರಿಗಳ ಒಳಗೂ ಕೂಡ ಕವಿ ಕಲೆಯನ್ನು ಹುಡುಕ್ತಾನೆ. ಕಲೆ ಇದೆ ಎಂಬುದಾಗಿ ಕವಿ ಹೇಳ್ತಾನೆ.
ಮುಂದುವರೆದು ಲೇಖಕರು ಹೇಳ್ತಾರೆ, ಈ ಹೊಟ್ಟೆಯನ್ನ ಅಗತ್ಯ, ಹೊಟ್ಟೆಯ ಅಗತ್ಯ ಪೂರೈಸುವ ವಸ್ತುಗಳಿವೆಯಲ್ಲ, ನಾವು ದಿನನಿತ್ಯ ಬಳಸುವಂಥ ವಸ್ತುಗಳಿರ್ಬೋದು, ನಮ್ಮ ಉದ್ಯೋಗ ಇರ್ಬೋದು, ಯಾವುದೇ ಇರ್ಬೋದು ಒಟ್ಟಿನಲ್ಲಿ. ಓಕೆ, ಈಗ ನಾವು ಆನ್ಲೈನ್ ಡಿಜಿಟಲ್ ಇ ಲರ್ನಿಂಗ್ ಕಡೆ ಬಂದಿದ್ದೇವೆ, ನಾವು ಆನ್ಲೈನ್ ಟೀಚಿಂಗ್ ಮಾಡ್ತಾ ಇದ್ದೇವೆ. ಈಗ ಸದ್ಯ ನಮಗೆ ಹೊಟ್ಟೆಯ ಅಗತ್ಯ ಪೂರೈಸುವ ವಸ್ತು ಅಂತಂದ್ರೆ ಮೊಬೈಲ್. ಈ ಮೊಬೈಲ್ನಂತಹ ವಸ್ತುಗಳು, ಇಂತಹ ಹಲವಾರು ವಸ್ತುಗಳಿಗೂ ನಮ್ಮ ಮನಸ್ಸಿಗೂ ನಮ್ಮ ಹೃದಯಕ್ಕೂ ಒಂದು ಅಂತಹ ಸಂಬಂಧ ಇದೆ, ಒಳಗಡೆ ಒಂದು ಸಂಬಂಧ ಇದೆ. ಯಾಕೆ ಸಂಬಂಧ ಇದೆ ಕೇಳಿದ್ರೆ, ಆ ಮನುಷ್ಯ ವಸ್ತುವನ್ನ ತಯಾರಿಸಬೇಕು ಅಂತಂದ್ರೆ ಅವನಲ್ಲೊಂದು ಸೃಜನಶೀಲತೆ ಇರ್ತದೆ. ಆ ಸೃಜನಶೀಲತೆ ಹುಟ್ಟಿರುವುದು ಅವನಲ್ಲಿರುವ ಕಲೆಯಿಂದ. ಅಂದರೆ ಮನುಷ್ಯ ಕಲೆಯನ್ನ ಹುಟ್ಟಿಸಿಕೊಳ್ಬೇಕು ಅಂತಿಲ್ಲ, ಕಲೆ ಮನುಷ್ಯನಲ್ಲಿ ಈಗಾಗಲೇ ಇದೆ. ಆ ಈಗಾಗಲೇ ಇರುವಂತಹ ಕಲೆಗೆ ಒಂದು ರೂಪವನ್ನ ಕೊಡುವಂತಹ ಗುಣ ಅಥವಾ ಸಮಯ ಅವನು ನೀಡಬೇಕಾಗಿದೆ ಅಷ್ಟೇ. ಇದರ ಸಂಗಡ ನಾವು ಇನ್ನೊಂದು ಸಂಗತಿಯನ್ನು ತಿಳ್ಕೊಳ್ಬೇಕು. ಶ್ರಮಿಕ, ಕರ್ಮಿ, ಉತ್ಪಾದಕ, ಕಸುಬುದಾರ, ಕಲಾವಂತ ಇವರೆಲ್ಲರಿಗೂ ವ್ಯತ್ಯಾಸ ಇದೆ. ಈಗ ಪ್ರತಿಯೊಬ್ಬ ಪ್ರತಿಯೊಂದು ಹಂತದಲ್ಲಿ ಪ್ರತಿಯೊಬ್ಬ ಪ್ರತಿಯೊಂದು ಏನು ವೃತ್ತಿಯನ್ನು ನಾವು ನೋಡ್ತೇವೆ, ಪ್ರತಿಯೊಂದು ವೃತ್ತಿಯವರಿಗೂ ಕೂಡ ವ್ಯತ್ಯಾಸವಿದೆ. ನಾನು ಈ ಈ ಬದುಕಿನಲ್ಲಿ ನಾನೇನು ಬೋಧಕಿಯಾಗಿ ನಿಮಗೇನು ಬೋಧನೆ ಮಾಡ್ತಾ ಇದ್ದೇನೆ, ಇದು ನನ್ನ ಸಾಮರ್ಥ್ಯ. ಯಾರೋ ಒಬ್ರು ಸಿನಿಮಾದಲ್ಲಿ ನಟನೆ ಮಾಡ್ತಾರೆ ಹೇಳಿದ್ರೆ ಅದು ಅವರ ಸಾಮರ್ಥ್ಯ. ನಾನು ಅವರಾಗ್ಲಿಕ್ಕೆ ಸಾಧ್ಯ ಇಲ್ಲ, ಅವರು ನಾನಾಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಮಧ್ಯೆ ಒಂದು ಮೂಲಭೂತ ವ್ಯತ್ಯಾಸ ಇದೆ. ಇದರ ಬಗ್ಗೆ ಗೊಂದಲ ಒಳ ಗೊಂದಲಕ್ಕೆ ಒಳಪಡಬಾರ್ದು, ಮನುಷ್ಯ ಗೊಂದಲಕ್ಕೆ ಒಳಪಡಬಾರ್ದು ಅಂತ ಲೇಖಕರು ಹೇಳ್ತಾರೆ. ಯಂತ್ರವಿಜ್ಞಾನ, ಮನುಷ್ಯನ ಬದುಕು ಯಾವಾಗ ಯಾಂತ್ರಿಕ ಆಯ್ತಲ್ವಾ, ಯಂತ್ರವಿಜ್ಞಾನದಿಂದ ಮನುಷ್ಯ ಆವಿಷ್ಕಾರಗಳನ್ನ ಮಾಡ್ತಾ ಹೋದ. ಒಂದೊಂದೊಂದು ಆವಿಷ್ಕಾರಗಳನ್ನ, ಸಂಶೋಧನೆಗಳಂದ್ರೆ ಹೊಸ ಹೊಸ ವಸ್ತುಗಳನ್ನ ಕಂಡುಹಿಡಿತಾ ಹೋದ. ಇದರ ಪರಿಣಾಮ ಏನಾಯ್ತು ಕೇಳಿದ್ರೆ, ಯಂತ್ರವಿಜ್ಞಾನದ ಆವಿಷ್ಕಾರಗಳಿಂದ ಮೊದಲು ಹೊಡೆತ ಬಿದ್ದಿದ್ದೇ ಸಂಸ್ಕೃತಿಗೆ. ಸಂಸ್ಕೃತಿ ಸಂಬಂಧಿ ಸಂಸ್ಕೃತಿಗೆ, ನಮ್ಮ ನೆಲದ ಸಂಸ್ಕೃತಿಗೆ, ಭಾರತೀಯ ನೆಲದ ಸಂಸ್ಕೃತಿಗೆ ತನ್ನದೇ ಆದ ಒಂದು ಪರಂಪರೆ ಇದೆ. ಈ ಪರಂಪರೆ ಯಂತ್ರವಿಜ್ಞಾನದ ಆವಿಷ್ಕಾರದಿಂದ ತುಳಿತಕ್ಕೊಳಗಾಯಿತು. ಹೇಗಂತ ಕೇಳಿದ್ರೆ, ಮೊದಲೆಲ್ಲ ಆ ಭತ್ತವನ್ನು ಕುಟ್ಟಿ ಅಕ್ಕಿ ಮಾಡುವಂತಹ ಸಂದರ್ಭದಲ್ಲಿ ಒನಕೆಯನ್ನು ಹಿಡಿದು ಒಂದಿಷ್ಟು ಮಹಿಳೆಯರು ಒರಳು ಕಲ್ಲಿನಲ್ಲಿ ಭತ್ತವನ್ನು ಹಾಕಿ ಅದನ್ನು ಒನಕೆಯಿಂದ ಒಬ್ಬರಾದ ಮೇಲೆ ಒಂದೇ ಅಳತೆಯಲ್ಲಿ ಹಾಕ್ತಾ ಕುಟ್ಟುತ್ತಾ ಇರುವಾಗ ತಮ್ಮ ಪರಸ್ಪರ ಕಷ್ಟ ಸುಖಗಳನ್ನು ಹೇಳ್ಕೊಳ್ತಾ ಇದ್ರು. ಅವ್ರ ನಡುವೆ ಒಂದು ಸಂಬಂಧ ಏರ್ಪಡ್ತಾ ಇತ್ತು. ತತ್ಕಾಲಕ್ಕಿರ್ಬಹುದು, ಶಾಶ್ವತವಾಗಿರಬಹುದು, ಒಂದು ಸಂಬಂಧ ಏರ್ಪಡ್ತಾ ಇತ್ತು. ಸಂಸ್ಕೃತಿಯ ವಿನಿಮಯ ಆಗ್ತಾ ಇತ್ತಲ್ಲಿ. ಕಷ್ಟ ಸುಖದ ವಿನಿಮಯದೊಡನೆ ಸಂಸ್ಕೃತಿ, ಆಚಾರ ವಿಚಾರದ ವಿನಿಮಯ ಆಗ್ತಾ ಇತ್ತು. ಆದ್ರೆ ಯಾವಾಗ ಯಂತ್ರವಿಜ್ಞಾನ ಆವಿಷ್ಕಾರಗೊಳ್ತೋ ಆಗ ಈ ಸಂಸ್ಕೃತಿ ಸಂಬಂಧಿ ಸೂಕ್ಷ್ಮಾಸಕ್ತಿಗಳು ತುಳಿತಕ್ಕೊಳಗಾದವು. ಮತ್ತೆ ಲೇಖಕರು ಹೇಳ್ತಾರೆ, ಬಾಳ್ವೆಯ ಹೊರ ಅಗತ್ಯಗಳಿಗೆ, ನಮ್ಮ ಬದುಕಿನ ಹೊರ ಅಗತ್ಯ, ಈಗ ನಾವು ನೋಡ್ತೀವಲ್ಲ, ನಮ್ಮದೊಂದು ಬದುಕಿದೆ, ನಿಮ್ಮದೊಂದು ಬದುಕಿದೆ, ಹಾಗೆ ನನ್ನದೊಂದು ಬದುಕಿದೆ. ನನ್ನ ಬದುಕಿನ ಹೊರ ಅಗತ್ಯಗಳಿಗೆ ಅತ್ಯವಶ್ಯಕ ಅಂತ ಯಾವ್ಯಾವ ವಸ್ತುಗಳನ್ನು ನಾವು ಅಂದುಕೊಳ್ತೇವೆ, ನಾವು ಮಾಡಿಕೊಳ್ಳುವಂತಹ ಅಲಂಕಾರ ಇರಬಹುದು, ತೊಟ್ಟಿರುವಂತಹ ಬಟ್ಟೆ ಇರಬಹುದು, ಬಳಸ್ತಾ ಇರುವಂತಹ ಉಪಕರಣಗಳಿರಬಹುದು, ಇವು ಯಾವೇ ಇರಬಹುದು. ಇವೆಲ್ಲವೂ ಕೂಡ ಲಾಭ ಬಡುಕತನದ ಇರಾದೆಯಲ್ಲಿ ಸೃಷ್ಟಿಯಾಗಿರುವಂಥವು. ಪೈಪೋಟಿಯನ್ನು ನೀವೇ ಗಮನಿಸ್ತೀರಿ. ಎಂದೋ ಒಂದು ದಿನ ತೆಗೆದುಕೊಂಡಿರುವಂತಹ ಮೊಬೈಲ್ ಒಂದು ವಾರ, ಒಂದು ತಿಂಗಳಲ್ಲಿ ಔಟ್ಡೇಟೆಡ್ ಆಗ್ ಆಗಿರ್ತದೆ. ಅದರ ಅಪ್ಡೇಟೆಡ್ ವರ್ಷನ್ ನಮಗೆ ಲಭ್ಯ ಇರ್ತದೆ. ಇದು ಲಾಭ ಬಡುಕತನ. ಆದರೆ ಈ ಲಾಭ ಬಡುಕತನದ ಇರಾದೆ ಅಥವಾ ಜೀವನ ನಿರ್ವಹಣೆಯ ಚಿಂತೆ ಏನಿದೆಯಲ್ಲ, ಇದು ಕಲೆ ಸಾಹಿತ್ಯಗಳ ಕಲೆ ಸಾಹಿತ್ಯಗಳನ್ನು ಯಾರು ಸೃಷ್ಟಿಸ್ತಾರೆ ಅವರ ಜೀವನದಲ್ಲಿ ಇದಕ್ಕೆ ಅವಕಾಶ ಇರೋದಿಲ್ಲ. ಒಬ್ಬ ವ್ಯಾಪಾರಿಯ ಬದುಕು, ಒಬ್ಬ ಕವಿಯ ಬದುಕು ಎರಡನ್ನು ನೀವು ಹೋಲಿಸಿ ನೋಡಿ. ವ್ಯಾಪಾರಿ ಪ್ರತಿ ಕ್ಷಣ ತನಗೆ ಯಾವುದರಿಂದ ಎಷ್ಟು ಲಾಭ ಬರ್ಬೋದು ಎನ್ನುವುದನ್ನು ಚಿಂತಿಸ್ತಾನೆಯೇ ಹೊರತು ತಾನು ಮಾಡುವ ವ್ಯಾಪಾರದಿಂದ ಏನಾದರೂ ಸಮಾಜಕ್ಕೆ ಕೊಡುಗೆಯಾಗಿ ಕೊಡಬೇಕು, ನಾನು ಒಂದು ಯಾವುದೋ ಒಂದು ಒಂದು ವರ್ಗದ ಜನರಿಗಾದರೂ ಏನನ್ನಾದರೂ ನೆರವು ನೀಡಬೇಕು ಎನ್ನುವ ಅಭಿಲಾಷೆ ಆತನಲ್ಲಿರೋದಿಲ್ಲ. ಅದೇ ಕವಿ, ಅದೇ ಲೇಖಕ ಪುಸ್ತಕಗಳನ್ನು ಬರೀತಾರೆ, ಕಾವ್ಯಗಳನ್ನು ಬರೀತಾರೆ, ಒಂದಿಷ್ಟು ಸಹೃದಯರು ಕೊಂಡು ಓದ್ತಾರೆ, ಇನ್ನೊಂದಿಷ್ಟು ಸಹೃದಯರು ಎರವಲು ಪಡೆದು ಓದ್ತಾರೆ, ಇನ್ನೊಂದಿಷ್ಟು ಸಹೃದಯರು ಗ್ರಂಥಾಲಯದಲ್ಲಿ ಓದ್ತಾರೆ. ಇದರಿಂದ ಆತನಿಗೆ ಅಂತಹ ಲಾಭ ಏನೂ ಇಲ್ಲ. ಆ ಲಾಭದ ಅಗತ್ಯ ಕೂಡ ಕಲಾವಿದನಿಗೆ ಇರುವುದಿಲ್ಲ. ಇದಕ್ಕೆ ಇದೆಲ್ಲದಕ್ಕೂ ಚೆನ್ನಾಗಿ ಲೇಖಕರು ನಮಗೆ ಕಲ್ಲು ಕುಟಿಗ ಮತ್ತು ಶಿಲ್ಪಿಯ ಉದಾಹರಣೆಯ ಮೂಲಕ ವಿವರಿಸ್ತಾರೆ, ಬಾಳನ್ನ ನಾವು ಹೇಗೆ ನೋಡಬೇಕು ಅಂತ. ಬಾಳನ್ನ ನಾವು ನೋಡುವ ರೀತಿಯನ್ನ ಕಲ್ಲು ಕುಟಿಗ ಮತ್ತು ಶಿಲ್ಪಿಯ ಉದಾಹರಣೆಯ ಮೂಲಕ ವಿವರಿಸ್ತಾರೆ. ಹೇಗೆ ವಿವರಿಸ್ತಾರೆ ಅನ್ನೋದನ್ನ ನೋಡೋಣ. ಕಲ್ಲು ಕುಟಿಗ ಮತ್ತು ಶಿಲ್ಪಿ ಇಬ್ಬರು ಬಳಸುವಂಥದ್ದು ಒಂದೇ, ಅದು ಶಿಲೆ, ಅದು ಕಲ್ಲು. ಕಲ್ಲು ಕುಟಿಗ ಏನ್ ಮಾಡ್ತಾನೆ ಕೇಳಿದ್ರೆ, ಅವನನ್ನ ಯಾವುದೋ ಒಂದು ಮನೆಯವರು ಒಂದು ಕಲ್ಲನ್ನ ಆತನಿಗೆ ನೀಡಿ, ಇದನ್ನ ಕುಟ್ಟಿ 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 ಜಲ್ಲಿಯನ್ನಾಗಿ ಮಾಡು, ನಿನಗೆ ಒಂದು ದಿನಕ್ಕೆ ಇಷ್ಟು ಹಣ ನೀಡ್ತೇನೆ ಅಂತ ಹೇಳಿರ್ತಾರೆ. ಆತನ ಗುರಿ ಏನು ಅಂತ ಕೇಳಿದ್ರೆ, ನಾನು ಇಷ್ಟು ಜಲ್ಲಿಯನ್ನು ಇವತ್ತು ಮಾಡಬೇಕು, ಸಂಜೆ ಆದ ತಕ್ಷಣ ನನಗಿಷ್ಟು ಹಣ ಸಂಬಳವಾಗಿ ನನ್ನ ಕೈಗೆ ಸಿಗ್ತದೆ, ಹೊರತು ನನ್ನ ಜಲ್ಲಿ ಹೀಗೇ ಇರಬೇಕು, ನಾನು ಮಾಡುವಂತಹ ಜಲ್ಲಿ ಇಷ್ಟು ಸುಂದರವಾಗಿರಬೇಕು, ಇದನ್ನು ನೋಡಿ ಜನರು ವಹ್ವಾ ಅನ್ಬೇಕು ಎನ್ನುವಂತಹ ಯಾವ ಅಭಿಲಾಷ ಆತನಲ್ಲಿರೋದಿಲ್ಲ.
ಅದೇ ಕಲ್ಲನ್ನು ಕಲ್ಲಿನಿಂದ ಶಿಲ್ಪವನ್ನು ತಯಾರಿಸುವ ಶಿಲ್ಪಿ, ಅವನನ್ನು ಕೂಡ ಯಾರೋ ಒಬ್ಬರು ಕರೆದುಕೊಂಡು ಬಂದು ಒಂದು ಕಲ್ಲನ್ನು ಕೊಟ್ಟು ನೀನು ಮೂರ್ತಿಯನ್ನು ಕೆತ್ತು ಅಂತ ಹೇಳಿರ್ತಾರೆ. ಆತನ ಕೆಲಸ ಕೂಡ ಆತ ಜಲ್ಲಿ ಕುಟ್ಟಿದಂತೆ ಈತನ ಕೆಲಸ ಶಿಲ್ಪ, ಕಲ್ಲಿನಿಂದ ಶಿಲ್ಪವನ್ನ ರೂಪಿಸುವಂಥದ್ದು. ಆ ಶಿಲ್ಪಿ ಏನ್ ಮಾಡ್ತಾನೆ ಕೇಳಿದ್ರೆ, ಕಲ್ಲು ಕುಟ್ಟಿಗ ಕಲ್ಲನ್ನ ಜಲ್ಲಿ ಮಾಡ್ಲಿಕ್ಕಂತ ಅಷ್ಟೇ ದೃಷ್ಟಿಯಿಂದ ನೋಡ್ತಾನೆ. ಅದರಿಂದ ಯಾವುದೇ ಅವನಿಗೆ ಯಾರೂ ತನ್ನನ್ನು ಮೆಚ್ಚಬೇಕು, ನನ್ನ ಜಲ್ಲಿಯನ್ನು ನೋಡಿ ಮೆಚ್ಚಬೇಕಂತಿಲ್ಲ. ಆದ್ರೆ ಶಿಲ್ಪಿಗದಿದೆ. ಶಿಲ್ಪಿ ವಿಚಾರ ಮಾಡ್ತಾನೆ, ನಾನು ಮಾಡುವಂತಹ ಈ ಶಿಲ್ಪವನ್ನ ನೋಡಿ ಜನರೆಲ್ಲ ವಾಹ್ವಾ ಅನ್ಬೇಕು, ನೋಡಿದವರೆಲ್ಲ ಯಾರಪ್ಪ ಈ ಕೆತ್ತನೆ ಮಾಡಿರೋರು ಅಂತ ಅನ್ಬೇಕು. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇಲ್ಲಿರುವಂತಹ ದೇವಾಲಯಗಳಿರ್ಬಹುದು, ಶ್ರವಣಬೆಳಗೊಳ ಧರ್ಮಸ್ಥಳದಲ್ಲಿರುವಂತಹ ಗೊಮ್ಮಟನ ವಿಗ್ರಹಗಳಿರ್ಬಹುದು. ಒಮ್ಮೆ ನೋಡಿ, ನೋಡಿದಾಗ ಒಂದು ಕ್ಷಣ ಶಿಲ್ಪಿಗೆ ನಾವು ನಮಿಸ್ತೇವೆ. ಯಾಕೆ ನಮಿಸ್ತೇವೆ ಅಂತ ಕೇಳಿದ್ರೆ, ಆ ಶಿಲ್ಪಿ ಆ ಕಲ್ಲನ್ನ ಶಿಲ್ಪವಾಗಿಸುವಾಗ ಅವನಲ್ಲಿರುವ ಕಲೆಗೆ ಬೆಲೆ ಕೊಟ್ಟಿದ್ದ, ಕಲ್ಲು ಕುಟಿಗ ಕಲ್ಲನ್ನ ಕುಟ್ಟಿ ಜಲ್ಲಿ ಮಾಡುವಾಗ ಆತನಲ್ಲಿರುವ ವ್ಯಾವಹಾರಿಕತೆಗೆ ಬೆಲೆ ಕೊಟ್ಟಿದ್ದ. ಇದು ಕಲ್ಲು ಕುಟಿಗ ಮತ್ತು ಶಿಲ್ಪಿ ಇವರೀರ್ವರ ನಡುವೆ ಇರುವಂತಹ ವ್ಯತ್ಯಾಸ, ವ್ಯಾವಹಾರಿಕತೆ ಮತ್ತು ಕಲಾಸಕ್ತಿಯ ಬದುಕಿನ ನಡುವೆ ಇರುವಂತಹ ವ್ಯತ್ಯಾಸ. ಇಬ್ಬರಿಗೂ ಕೂಡ ತಮ್ಮ ಕೆಲಸದ ಮೇಲೆ, ಕಲ್ಲು ಕುಟುಕನಿಗೆ ಕಲ್ಲಿನ ಮೇಲೆ ಪ್ರೀತಿ ಇದೆ, ಶಿಲ್ಪಿಗೂ ಕಲ್ಲಿನ ಮೇಲೆ ಪ್ರೀತಿ ಇದೆ. ಕಲ್ಲು ಕುಟುಕನಿಗೆ ಜಲ್ಲಿ ಮಾಡಬೇಕು, ಶಿಲ್ಪಿಗೆ ಕಲ್ಲನ್ನ ಶಿಲ್ಪವಾಗಿಸಬೇಕು. ಇಬ್ಬರಿಗೂ ಹಣ ಸಿಗ್ತದೆ. ಈತನಿಗೆ ಶಿಲ್ಪ ಮಾಡಿದ್ರು ಹಣ ಸಿಗ್ತದೆ, ಆತನಿಗೆ ಜಲ್ಲಿ ಕುಟ್ಟಿದ್ರು ಹಣ ಸಿಗ್ತದೆ. ಆದ್ರೆ ಈರ್ವರು ತಮ್ಮ ಕರ್ತವ್ಯದಲ್ಲಿ ತಮ್ಮ ಕೆಲಸದಲ್ಲಿ ತೊಡಗುವಾಗ ಬಯಸುವ ಪ್ರತಿಫಲಾಪೇಕ್ಷೆ ಇದೆಯಲ್ಲ, ಅದರಲ್ಲಿ ನಾವು ಕಲೆಯನ್ನ ನೋಡಬಹುದು ಅಂತ ನಮ್ಗೆ ಲೇಖಕರು ಹೇಳ್ತಾರೆ. ಇವಿಷ್ಟು ಇಂದಿನ ತರಗತಿಯಲ್ಲಿ ತಿಳಿದುಕೊಂಡಿರುವಂತಹ ಅಂಶಗಳು ಯಾವುದು ಅಂತಂದ್ರೆ, ಒಂದು ಕಾಲದಲ್ಲಿ ಶ್ರೀಮಂತನ ಮನೆಯಲ್ಲಿ ಮಾತ್ರ ಇದ್ದಂತಹ ವೈಭವೋಪೇತ ಪರಿಕರಗಳು ಇಂದು ಬಡವನ ಮನೆಗೂ ಬಂದಿರುವಂಥದ್ದು. ಹೊಟ್ಟೆಯ ಅಗತ್ಯ ಪೂರೈಸುವಂತಹ ವಸ್ತುಗಳಿಗೂ ಹಾಗೂ ಹೊಟ್ಟೆಯ ಅಗತ್ಯವನ್ನು ಪೂರೈಸುವಂತಹ ವಸ್ತುಗಳಿಗೂ ಹಾಗೂ ಮನುಷ್ಯನ ಮನಸ್ಸಿಗೂ ಮತ್ತು ಹೃದಯಕ್ಕೂ ಕೂಡ ಸಂಬಂಧ ಇದೆ ಎನ್ನುವುದನ್ನು ತಿಳಿದುಕೊಂಡ್ವಿ. ಬೇರೆ ಬೇರೆ ವರ್ಗದ ಶ್ರಮಿಕ ಕರ್ಮಿಗಳ ನಡುವೆ ಇರುವ ವ್ಯತ್ಯಾಸವನ್ನು ತಿಳಿದುಕೊಂಡ್ವಿ. ಯಂತ್ರವಿಜ್ಞಾನದ ಆವಿಷ್ಕಾರದ ಫಲವಾಗಿ ಸಂಸ್ಕೃತಿ ಪರಂಪರೆ ಹೇಗೆ ಹೇಗೆ ನಾಶವಾಗಿದೆ ಎನ್ನುವುದನ್ನು ಅರಿತುಕೊಂಡ್ವಿ. ಕಲ್ಲುಕುಟಿಗ ಮತ್ತು ಶಿಲ್ಪಿಯ ಉದಾಹರಣೆಯ ಮೂಲಕ ಕಲೆ ಮತ್ತು ವ್ಯಾವಹಾರಿಕತೆಯ ದೃಷ್ಟಿಯಿಂದ ನೋಡುವ ಬದುಕು ಹೇಗಿರ್ತದೆ ಎನ್ನುವುದನ್ನು ಕೂಡ ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಂಡ್ವಿ. ಇಷ್ಟನ್ನ ಈ ತರಗತಿಯಲ್ಲಿ ತಿಳಿದುಕೊಳ್ತಾ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ಕೇಳಿದ ಪಾಠದಲ್ಲಿ ಏನೇ ಸಂಶಯ ಇದ್ರೂ ಕೂಡ ನನ್ನ ವಾಟ್ಸಾಪ್ ಇನ್ಬಾಕ್ಸ್ನಲ್ಲಿ ನೀವು ಪ್ರಶ್ನೆಗಳನ್ನು ಕೇಳಿದರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಧನ್ಯವಾದಗಳು.